ಮಂಕಳವ ಅಣ್ಣನ ಕೈ ಮೇಲೆ ಮಂಕ ಚಿನ್ನ ಮಂಕ ಜೊಜ್ಜೋ ಮಾಡ್ತಿದ್ಯ ಅಣ್ಣನ ಜೊತೆ. ಅಯ್ಯೋ ಪಟ್ಟು ಮನಸ್ಕೊಂತು.
ಅಲ್ಲೇ ಅಲ್ಲೇ ಚಿಕನ್.
ಇದು ನಿಂದು ನಂದು, ಅದು ಪುಟಾಣಿದು, ರೇವಂತದ್ದು. ಸಾಫ್ಟ್ ಇದೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ವ್ಲಾಗ್ನೇ ನಾವು ಕಂಟಿನ್ಯೂ ಮಾಡ್ತಾಯಿದ್ವಿ. ಭೂವರಾಹನಾಥ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಲ್ಲ, ಅಲ್ಲಿಂದ ಸುತ್ತಮುತ್ತ ಏನೇನಿದೆ ಅದನ್ನು ನೋಡ್ಕೊಂಬರೋಣ ಅಂತೇಳಿ. ಸೊ ಇದು KRS back water ಅಂತ ಹೇಳ್ತಾರೆ. ಸೊ ನಾವು ಬಂದಿದ್ದು ಫಸ್ಟಿಗೆ ಒಂದು ಟೆಂಪಲ್ಗೆ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನೆಲ್ಲ ಫುಲ್ ವಾಚ್ ಮಾಡ್ತಾರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ನಾವು ಬಂದಿದ್ದು ವೇಣುಗೋಪಾಲ ಟೆಂಪಲ್ ಅಂತೇಳಿ. ಇಲ್ಲಿ ಬಂದ್ವಿ. ಆ್ಯಕ್ಚುಲಿ ಚಂದ್ರ ಚಕೋರಿ ಮೂವಿ ಎಲ್ಲ ನಡೆದಿದೆ ಅಂದರೆ ತುಂಬ ಮೂವೀಸ್ ಕೂಡ ನಡೆದಿದೆ. ಇದು ಕೋಡೆ ಅನ್ನೋರೇನೋ ಕಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಥರದ ಫೀಸ್ ಆಗಲಿ ಆ ಥರ ಯಾವುದೂ ಇಲ್ಲ, ಫ್ರೀಯಾಗಿ ನೋಡಿಕೊಂಡು ಹೋಗ್ಬೋದು. ಆ್ಯಂಡ್ ಎಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೇ ಒಂದು ಚೂರು ಗಲೀಜಾಗಲಿ ಕಸ ಆಗಲಿ ಎಲ್ಲೂ ಕಾಣಿಸ್ಲಿಲ್ಲ. ನೀವು ನೋಡ್ತಿರ್ಬೋದು, ಅಷ್ಟು ತುಂಬ ಚೆನ್ನಾಗಿದೆ ಇಲ್ಲಿ. ಇದು ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ಅನ್ನೋದಕ್ಕಿಂತ ಅಲ್ಲಿ ವೀಡಿಯೋ ತೆಗಿಯೋಗೇ ಇಲ್ಲ ಒಳಗಡೆ. ಸೊ ತುಂಬ ಒಳ್ಳೆಯದು, ಎಲ್ಲ ದೇವ್ರುಗಳು ಇದೆ. ದಶಾವತಾರದಾಗಿರ್ಬೋದು, ಹಳೆ ಋಷಿ ಮಹರ್ಷಿಗಳದ್ದಾಗಿರ್ಬೋದು, ಅದು ಎಲ್ಲ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಬಟ್ ಒಳಗಡೆ ತೆಗೆಯೋ ಹಾಗಿಲ್ಲ, ಅದೊಂದೇ ಬೇಜಾರಾಗಿದ್ದು. ಆಮೇಲೆ ಶನಿ ಬುಧ ಗ್ರಹಗಳೆಲ್ಲ ಇದೆಯಲ್ಲ, ಆ ಫೋಟೋಗಳು ಅದು ಹೇಗೇಗಿತ್ತು, ಯಾವ ಥರ ಇತ್ತು ಅನ್ನೋದನ್ನು ಕೂಡ ಎಲ್ಲ ಇದು ಮಾಡಿದ್ದಾರೆ. ಸ್ವಲ್ಪ ಒಳಗೋಗೋಕೆ ಮುಂಚೆ ಒಂಚೂರು ವೀಡಿಯೋಗಳನ್ನ ತೊಗೋಬೋದು ಅದಷ್ಟೇ. ಅದು ಬಿಟ್ಟರೆ ಬೇರೆ ಥರ ಯಾವುದೇ ವೀಡಿಯೋಗಳನ್ನ ಒಳಗೆ ಅಲೋ ಮಾಡಲ್ಲ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಸುಮ್ಮನೆ ಯಾಕೆ ತೆಗೆಯುವಾಗ ಮಾಡುವಾಗ ಯಾರಾದರೂ ಆ ಕಡೆ ಹೋದರೆ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಅದರ ಪಕ್ಕದಲ್ಲೇ ಒಂದು 5 ಕಿಲೋಮೀಟರ್ ಏನೋ ಆಗುತ್ತೆ, ಅದಕ್ಕಿಂತ ಕಮ್ಮಿನೇ ವೇಣುಗೋಪಾಲ ಸ್ವಾಮಿ ಅಂತೇಳಿ. ಇದು ಹಳೇ ಕಾಲದಲ್ಲಿ ಇದ್ದಿದ್ದು, ಈಗ ಮತ್ತೆ ಈ ಥರ ಮಾಡಿದಾರಂತೆ. ಆಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಕೂತಿದ್ವಿ.
ಅವಾಗ exhibition ನಮ್ಮ
ಈ ಕುರ್ಸ ಕುರ್ಸ ನಿಲ್ಸಲ್ಲಿ ನಿಲ್ಸಲ್ಲಿ ಸ್ವಲ್ಪ ಆಟ ಆಡ್ಕೊಳ್ಳಿ. ಅಮ್ಮ
ಅವಾಗ ಎಷ್ಟು?
ಏಯ್ ತಲೆ ಬೀಳ್ತಲ್ ರೇವಂತ್. ಮಮ್ಮ ಹೊಡಿತೀನಿ, ಬಲೆ ಕಲ್ತ್ಬಿಟ್ಟಾಳ ಅವಳು. ಬಲೆ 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 ಚಿನಿ ಇಲ್ಲಿ ಇಲ್ಲಿ ಚಿನಿ ಇಲ್ಲಿ ಚಿನಿ ಇಲ್ಲಿ.
ಗೋಬಿ ಬಹಳ ಫೇಮಸ್ ಇದೆ, ವರ್ಲ್ಡ್ ಫೇಮಸ್. ಈಗ ಅದೇ.
ಬಂಗಾರಿ.
ಹೊಡ್ದು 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 ಹೊಡ್ದು. ಬಾ ಬಾ ಇಲ್ಲಿ ಬಾ ಬಾ ಬಾ. ಹ್ಞೂ, ಡ್ಯಾನ್ಸ್ ಬರೋ ಮಗಳಿಗೆ. ಅಮ್ಮ ಇಲ್ಲಿ. Wheels on the go bus round and round round. ಬೇಡ ಬೇಡ, ಸಾಕು. ಮತ್ತೆ ಮೊನ್ನೆ ತಮಟೆ ಸೌಂಡ್ ಬರ್ತಿತ್ತು. ಅಮ್ಮ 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 ಅಮ್ಮ.
ಅವ್ರು ಮುಂಚೆ ಅವ್ರ ಹತ್ರನೇ ಕೆಲಸ ಮಾಡ್ತಾ ಇದ್ರು. ಬಾಮ್ಮ ಬಾಮ್ಮ.
ಹಾಂ, ಯಾರು ತಗೊಬರಲ್ಲ ಅದೀಗ.
ಅವರು ಫಾರಿನ್ ಅಲ್ಲ, ಮಗಳು ಇಲ್ಲ, ಅವ್ರು ಇಲ್ಲಿಲ್ಲ, ಅವರು US ಅಲ್ಲಿ ಅವರು.
ಒಂದು ಸರಿ ಚೆನ್ನಾಗಿ ಆಟ ಆಡ್ತಿರ್ತಾಳೆ, ಸರಿ ಬಿಡ್ತಾಳೆ.
ಮಗಳು ಅಮೆರಿಕನ್ ಮದುವೆ ಆಗಿದ್ದು.
ಮಂಕಳವ ಅಣ್ಣನ ಕೈ ಮೇಲೆ ಮಂಕ ಚಿನ್ನಿ ಮಂಕ. ಜೊಜ್ಜೋ ಮಾಡ್ತಿದ್ಯ ಅಣ್ಣನ ಜೊತೆ. ಅಯ್ಯೋ ಪೊಟ್ಟು ಮನಸ್ಕೊಂತು. ಇವ್ನು ನೋಡಲಿ ಹೆಂಗ್ ಮಂಕಂದವನ್ನೇ. ಮುಚ್ಚ ಕಾಲ, ಮುಚ್ಚ ಕಾಲ, ಮುಚ್ಚ.
ಪಾಕಿಸ್ತಾನ 10 ರೂಪಾಯಿ ಜಾಸ್ತಿ.
ಬಿಸ್ಲಿಗೆ ಹೋಗ್ಬಿಡು.
ಹಾಟ್ಸ್ಪಾಟ್ ಬೇಕೇನಮ್ಮ?
ಬೇಡಪ್ಪ, ನನ್ನ ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಚಾರ್ಜ್ ಖಾಲಿ ಆಗುತ್ತೆ. ಅಲ್ಲಿ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಇದು ಮಾಡಿದ್ವಿ. ಅದಕ್ಕೆ ಅದೇ ನದಿ ಇದೆ, KRS back water ಇದೆಯಲ್ಲ ಅದಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅಂದರೆ ಒಳಗಡೆ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ, ಒಳಗಡೆ ಹೋಗ್ಬಿಟ್ಟು ಬನ್ನಿ. ನೋಡೋಂಗಿದ್ರೆ ಅಲ್ಲಿ ತುಂಬ ತಿಳ್ಕೊಳ್ಳೋ ಅಂಥ ವಸ್ತುಗಳು ಅಂದರೆ ಐಟಮ್ಸ್ ತುಂಬ ಇದೆ, ತಿಳ್ಕೊಳ್ಳೋ ಅಂಥ ಇದು. ಸೊ ಹೋಗ್ಬಿಟ್ಟು ಬನ್ನಿ, ಮಿಸ್ ಮಾಡಿದೆ. ಅದಾದಮೇಲೆ ನಮ್ಮನೆಯವರು ನಳಪಾಕ ಅಂತ ಹೋಟೆಲ್ ಇದೆ ಮೈಸೂರಲ್ಲಿ, ಸೊ ಅಲ್ಲಿಗೆ ಹೋಗೋಣ ಅಂತ ಬಂದರು. ಆ್ಯಕ್ಚುಲಿ ನಾವು ಬರೋ ಅಷ್ಟರೊಳಗೆ 3:30 ಆಗಿ ಹೋಗ್ಬಿಟ್ಟಿತ್ತು. ಊಟದ ಟೈಮ್ ಮುಗ್ದೇ ಹೋಗಿರುತ್ತೆ. ಇನ್ನು 1 ಅವರ್ ಬಿಟ್ಟರೆ ಸ್ನ್ಯಾಕ್ಸ್ ಟೈಮು ಮತ್ತು ಇದೆಲ್ಲ ಸಿಗುತ್ತೆ, ದೋಸೆ ಇದೆಲ್ಲ ಅಂಥೇಳಿ. ಸೊ ಅಷ್ಟೊತ್ತವರೆಗೂ ಪೇಷನ್ಸ್ ಇರಲಿಲ್ಲ ಯಾರಿಗೂ. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ವಿ ಭೂವರಾಹನಾಥ ಸ್ವಾಮಿ ಟೆಂಪಲಲ್ಲಿ. ಅದಾದಮೇಲೆ ಸೋಡಾ ಗಿಡ ಅದು ಇದು ಅಂತ ಕುಡಿದ್ಬಿಟ್ಟು ಯಾರಿಗೂ ಹೊಟ್ಟೆ ಹಸಿವಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಬಂದ್ವಿ. ನನ್ನ ಮಗಳಿಗೆ 2 ಹಪ್ಪಳ ಆರ್ಡ್ರ್ ಮಾಡಿಬಿಟ್ಟು ಕೊಟ್ವಿ, ಅವಳು ತಿನ್ಕೊಳ್ಳಿ ಆರಾಮಾಗಿ ಅಂತೇಳಿ. ಅವಳಿಗೆ ಅಷ್ಟೊತ್ತಿಗೆ ನಾನು ಒಂದು ಬನಾನ ಫೀಡ್ ಮಾಡಿಬಿಟ್ಟಿದ್ದೆ. ಸೊ ಅದಾದಮೇಲೆ ನಾವು ಸ್ವಲ್ಪ ರೋಟೀಸು, ಕರೀಸು, ಏಕೆಂದರೆ ನಾರ್ತ್ ಇಂಡಿಯನ್ನೇ ಇದ್ದಿದ್ದು, ಅದನ್ನು ಊಟ ಮಾಡಿಕೊಂಡು ಆಮೇಲೆ ಅಂದ್ಕೊಂಡ್ವಿ ಎಲ್ಲೆಲ್ಲಾದರೂ ಬೇರೆ ಕಡೆ ಹೋಗೋದನ್ನು ಐಡಿಯಾನೇ ಬೇರೆ ಇದ್ದಿದ್ದು, ಬಟ್ ಆಗಿದ್ದೇ ಬೇರೆ. ಸೊ ಪ್ಯಾಲೇಸ್ ನೋಡೋಣ ಅಂತ ಹೋದ್ವಿ. ನನಗಂತೂ ತುಂಬ ಬೋರ್ ಆಗಿಬಿಟ್ಟಿದೆ ಪ್ಯಾಲೇಸ್ ನೋಡಿ ನೋಡಿ. ಚಿಕ್ಕ ವಯಸ್ಸಲ್ಲಿ ನಮಗೆ ಟೂರ್ ಟ್ರಿಪ್ಪನ್ನು ಕರ್ಕೊಂಡು ಹೋಗ್ತಿದ್ದಿದ್ದೇ ಆ ಪ್ಯಾಲೇಸ್ ಪ್ಯಾಲೇಸ್ ಪ್ಯಾಲೇಸ್, ಮೈಸೂರು ಸುತ್ತಮುತ್ತ ಅದೇ ಪ್ಯಾಲೇಸು, KRS ಆ ಥರದ್ದಷ್ಟೇ. ಸೊ ಪ್ಯಾಲೇಸ್ಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ ಎಲ್ಲರಿಗೂ. ಇವಾಗ 120 ರುಪೀಸ್ ಆಗಿದೆ ಟಿಕೆಟು. ಸೊ ಮಕ್ಳಿಗೂ 10 ಇಯರ್ಸ್ ಆದಮೇಲೆ ಗೊತ್ತಿಲ್ಲ, ಅವ್ರಿಗೂ ಕೂಡ 120 ರುಪೀಸೇ. ಸೊ ಆಚೆ ಎಲ್ಲ ತುಂಬ ಜನ ಸಂಡೇ ಅಂತೂ ಎಲ್ಲೂ ಬರಬಾರ್ದು ಅಂತ ಅನಿಸ್ಬಿಡುತ್ತೆ. ಯಾಕೆ ಅಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ದೇವಸ್ಥಾನದಲ್ಲೆಲ್ಲ ಅಷ್ಟೇನು ರಶ್ ಇರಲಿಲ್ಲ. ಸೊ ಈ ಪ್ಯಾಲೇಸ್ ನೋಡೋಕೆ ಬಂದರೆ ಅಂತೂ ಯಾವುದೋ ಕಾಲೇಜ್ ಅಥವಾ ಸ್ಕೂಲ್ ಮಕ್ಕಳು ಬೇರೆ ಬಂದುಬಿಟ್ಟಿದ್ರು. ಅವ್ರದ್ದು ಒಂದು ಲೈನು, ನಾವೊಂದು ಕಡೆ ಲೈನ್ ಹೋಗಬೇಕು ಅನ್ನೋದಿರುತ್ತೆ ಇದ್ರೊಳಗಡೆ.
ತಿರ್ಗೋ. ಅಂದ್ರೆ ನಂಗೆ ಸುಸ್ತಾಯ್ತು, ಎತ್ಕೋ.
ಹೆಗಲ ಮೇಲೆ ಕೂತ್ಕೊಬಿಡು.
ಹೆಗ್ಲ ಮೇಲೆ ಕುತ್ಕೊಂಡ್ಬಿಡ್ಲಾ? ನಿನ್ ಮಗಳ ಅವನ್ ಕುರ್ಸ್ಕೊಯ್ತಾವನೆ.
ಶೋಲ್ಡರ್ ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇದ್ದೆ. ನಾನು ತುಂಬ ದೂರ ಇದ್ದೆ, ಕಿರಿಸ್ತಾ ಇದ್ದೆ ಕಿರಿಸ್ತಾ ಇದ್ದೆ, ಕೇಳಲಿಲ್ಲ. ಅದಕ್ಕೆ ಜೋರಾಗಿ ತಿರ್ಗೋ ಈ ಕಡೆ ಅಂತೇಳಿ ಜೋರಾಗಿ ಕಿರಿಸ್ಬಿಟ್ಟೆ. ಸೊ ಫ್ಲವರ್ಸ್ ಪ್ಲಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೋಸು ಆಗಿರ್ಬೋದು, ಆ ಥರದ್ದೆಲ್ಲ ಒಂಥರ ಡಿಫ್ರೆಂಟಾಗಿ ಶೋ ಇದೆಲ್ಲ ಬರುತ್ತಲ್ಲ ಅದನ್ನು. ಸೊ ನಾನು ಹೆಚ್ಚು ಕಡಿಮೆ ಇಲ್ಲಿಗೆ ಹೋಗಿ ಒಂದು 7 ಇಯರ್ಸ್ ಮೇಲೆ ಆಗಿತ್ತು ಅನಿಸುತ್ತೆ. 5 to 6 years ಅಂತೂ ಆಗಿದೆ. ಸೊ ಸ್ಲಿಪ್ಪರ್ ಬಿಡೋ ಜಾಗದಲ್ಲಿ ಜನಗಳು ನೋಡಿ ಎಷ್ಟೊಂದು. ಆಮೇಲೆ ನಮ್ಮನೆಯವರು ಒಂದು ಬ್ಯಾಗ್ ತೊಗೊಂಬಂದು ಟಿಕೆಟ್ ತೊಗೊಂಬಂದರು, ಇನ್ನೊಂದು ಬ್ಯಾಗ್ ಬೇರೆಯವ್ರು ತೊಗೊಂಡ್ರು. ಅದ್ರೊಳಗೆ ಬ್ಯಾಗ್ ಒಳಗೆ ಹಾಕಿ ಮಾಡಿ ನೋಡಿ ಲೈನ್ ಅಷ್ಟೇ, ಒಬ್ರು ಆದಮೇಲೆ ಒಬ್ಬರು ಲೈನ್ ಥರ ಹೋಗ್ತಾಯಿದ್ರು. ಮತ್ತು ಆ ಕಡೆ ಕಾಲೇಜ್ ಮಕ್ಕಳು, ಅದು ಸ್ಕೂಲ್ದು ಅಥವಾ ಕಾಲೇಜ್ ಮಕ್ಕಳು ಬೇರೆ ಇದ್ದರು, ಅವ್ರದನ್ನೇ ಒಂದು ಕಡೆ ಬಿಡ್ತಾಯಿದ್ರು. ಇಲ್ಲೇನಿಲ್ಲ, ವಿಡಿಯೋಸ್ ಎಲ್ಲ ನೀವು ಮಾಡಬಹುದು. ಬಟ್ ಏನಂದರೆ ತುಂಬ ರಶ್ ಇರುತ್ತಲ್ಲ, ಆವಾಗ ಒಳಗಡೆ ಅಷ್ಟು ಕ್ಲಿಯರಾಗಿ ತೊಗೊಳೋದಕ್ಕಾಗಲ್ಲ. ಎಲ್ಲ ಜನ ಅಡ್ಡ ಬರ್ತಿರ್ತಾರೆ, ಮಾಡ್ತಿರ್ತಾರೆ, ಆ ಥರ ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲೇ ನಮಗೆ ಏನೇನೆಲ್ಲ ಮಾಡ್ತಿದ್ರು, ಹೇಗಿತ್ತು ಪ್ಯಾಲೇಸ್ ಹಳೇದು ಮತ್ತು ಏನು ಅನ್ನೋದನ್ನೆಲ್ಲ ಅಲ್ಲಿ ಚಿಕ್ಕದಾಗಿ ಇಟ್ಟಿದ್ದಾರೆ. ಮೈಸೂರು ಹೇಗಿತ್ತು, ಮೈಸೂರಲ್ಲಿ ಏನೇನಿತ್ತು ಅನ್ನೋದನ್ನೆಲ್ಲ ಸ್ವಲ್ಪ ಎಕ್ಸಾಂಪಲ್ ಆಗಿ ಇದು ಮಾಡೋ ಥರ. ಸೊ ಹಳೇದನ್ನೆಲ್ಲ ಸೊ ಅದನ್ನು ಕೂಡ ನೋಡಿಕೊಂಡು ನಾವು ಮುಂದೆ ಹೋಗ್ಬೋದು. ಸೊ ತುಂಬ ಜನ ಇದನ್ನು ತುಂಬ ಡಿಸ್ಟೆನ್ಸಲ್ಲಿ ಇಟ್ಟಿದ್ದಾರೆ. ಆ್ಯಕ್ಚುಲಿ ವೀಡಿಯೋಸ್ ಎಲ್ಲ ಮಾಡೋಕೆ ಬಿಡ್ತಾರೆ ಅಲ್ಲೋ, ಅಂದರೆ ಪಕ್ಕದಲ್ಲಿಲ್ಲ. ಈ ಗ್ಲಾಸಿಂದ ಹೆಚ್ಚು ಕಮ್ಮಿ ಈ ಕಡೆ ಒಂದಿಷ್ಟು 5 to 6 feet ಏನೋ ಸಮಥಿಂಗ್, ಅದಕ್ಕಿಂತ ಇನ್ನೂ ಜಾಸ್ತಿ ಅನ್ಬೋದು, ಆ ಥರ ಇಟ್ಟಿದ್ದಾರೆ. ಮತ್ತು ಹಳೆ ಪ್ಯಾಲೇಸ್ ಥರ ಇದ್ದಿದ್ದು, ಅಲ್ಲಿ ರಥಗಳೆಲ್ಲ ಇದ್ದಿದ್ದು, ಅವರು ಯೂಸ್ ಮಾಡ್ತಿದ್ದಂಥದ್ದು ಇದನ್ನೆಲ್ಲ ಕೂಡ ಈ ಸರಿ ತುಂಬ ನಾನು ನೋಡಿದಾಗ ಒಂದು ಸರಿ ತುಂಬ ಅದೇ 5 to 6 years back ನೋಡಿದಾಗ ತುಂಬ ರೂಮ್ಸ್ಗಳು ಓಪನ್ ಇತ್ತು. ಈ ಸರಿ ತುಂಬ ರೂಮ್ಸ್ಗಳು ಕ್ಲೋಸ್ ಆಗಿತ್ತು. ಸೊ ಸೋಫಾ ಮತ್ತು ದೇವ್ರುಗಳೆಲ್ಲ ಯಾವ್ದು ಇದ್ದಿದ್ದು ಅದನ್ನೆಲ್ಲ ಕೂಡ ಅಲ್ಲಿ ಇದು ಮಾಡಿದರು. ಅದಾದಮೇಲೆ ಇಲ್ಲಿ ಒರ್ಜಿನಲ್ ಅಂತ ಇದು ಎಂಟ್ರೆನ್ಸಲ್ಲಿ ಎರಡು ಆನೆಗಳ ದಂತ ಮತ್ತು ಆನೆ ಮುಖಾನೇ ಒರ್ಜಿನಲ್ ಅಂತ ಹೇಳಿದ್ರು. ನನಗೆ ಆ್ಯಕ್ಚುಲಿ ಹೇಳಿದ್ದು ಬೇರೆಯವ್ರು, ನನಗೆ ಗೊತ್ತಿಲ್ಲ. ಸ್ಕಿನ್ನನ್ನು ಏನಾದರೂ ಆಲ್ಟರ್ನೇಟ್ ಮಾಡಿ ಇಟ್ಟಿರ್ಬೋದು ಅನಿಸುತ್ತೆ. ಇಲ್ಲ ಯಾರೋ ಅಂತ ಇದ್ರು, ಇಲ್ಲ ಒರ್ಜಿನಲ್ಲೇ ತಂದಿಟ್ಟಿರು, ಒರ್ಜಿನಲ್ ಇಟ್ಟರೆ ಅದು ಎಷ್ಟು ಹಾಳಾಗೋಗುತ್ತೆ, ಆ ಥರ ಎಲ್ಲ ಇರುತ್ತಲ್ವ. ಬಟ್ ಸ್ಕಿನ್ನಲ್ಲಿ ಏನೋ ಮಾಡಿದ್ದಾರೆ ಅನಿಸುತ್ತೆ. ಬಟ್ ಇಲ್ಲಿ ನೋಡೋದಕ್ಕೆ ಕಣ್ಣು ಸಾಲದು ಅಂದರೆ ಯಾವ್ಯಾವ ಥರ ಡಿಸೈನಲ್ಲಿ ಗೋಡೆಗಳನ್ನ ವಾಲ್ಗಳನ್ನ ಮಾಡಿದ್ದಾರೆ ಅಂದರೆ ಯಾವುದೋ ಒಂಥರ ಮೆಹಂದಿ ಚಿತ್ರಗಳನ್ನ ನೋಡ್ದಂಗೆ ಆಗುತ್ತೆ. ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿ ಮಾರ್ಬಲ್ಸಿಂದ ಎಲ್ಲ ಮಾಡಿದ್ದಾರೆ. ತುಂಬಾ ಎಷ್ಟು ಟೈಮ್ ತೊಗೊಂಡಿದ್ಕೋ ಇದಕ್ಕೆಲ್ಲ ಅಂತ ಅನಿಸುತ್ತೆ ನೋಡಿ. ಎಷ್ಟು ಹಿಂಗೆ ನೋಡಿದ್ರೆ ಒಂಥರ ಡೋರ್ಸು, ಹಿಂಗೆ ನೋಡಿದ್ರೆ ಒಂಥರ ಡೋರ್ಸು. ತುಂಬಾ ಆ ಕಂಬಗಳಂತೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಇನ್ನು ಅಂದರೆ ತುಂಬಾ ಚೆನ್ನಾಗಿದೆ. ಆದರೂ ಜನಗಳೆಲ್ಲ ಇಷ್ಟೊಂದು ಇದ್ದರೂ ಮೇಂಟೈನ್ ಮಾಡ್ತಾರೆ. ಮೇಂಟೈನ್ ಅಂದರೆ ಇನ್ನೇನು 120 rupees per person ಅಂತ ಹೇಳಿದ್ರೆ ನೀವು ನೋಡ್ಬೋದು ದಿನಕ್ಕೆ ಎಷ್ಟೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಮೇಲೆಲ್ಲ ಈ ಥರ ಚಿತ್ರಗಳದ್ದು ಅದು ನೋಡ್ತಾ ಇದ್ದರೆ ಅದು ನಾವು ಯಾವ್ದು ನೋಡ್ತಿದ್ವಿ, ಆ ಝೂಮಲ್ಲಿ ನೋಡಿ ಲೈಟಿಂಗ್ ಎಷ್ಟು ಚೆನ್ನಾಗಿದೆ. ಸೊ ನೋಡ್ತಾ ಇದ್ದರೆ ಏನೇನು ನೋಡ್ತಿದ್ವಿ, ಎಲ್ಲಿ ನೋಡ್ತಿದ್ವಿ ಅನ್ನೋದು ಮರ್ತೇ ಹೋಗ್ಬಿಡುತ್ತೆ. ಅಷ್ಟು ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ಹೇಳಬೇಕಂದ್ರೆ. ಸೊ ಅದಾದಮೇಲೆ ನನ್ನ ಮಗನ ಫೋಟೋ ಗಿಟೋ ಫೋಟೋ ಸೆಷನ್ ನಡೀತಾಯಿತ್ತು. ಅವರು ಅವಳು ನಿಂತ್ಕೊಂಡು ಹೋಗ್ಬಿಟ್ಟಿದ್ರು ಬೇಗ ಬೇಗ ನೋಡಿಕೊಂಡು. ಸೊ ನಾವು ಹಿಂದೆ ಮುಂದೆ ಎಲ್ಲ ಒಟ್ಟಿಗೆ ಹೋದಾಗ ಒಂದು ಕಡೆ ಹೋಗೋಕ್ಕಾಗಲ್ಲ, ಹಿಂದೆ ಮುಂದೆ ಹಾಕ್ತೀವಿ. ಸೊ ಹಾಗಾಗಿ ಹೋದ್ವಿ. ಜನಗಳು ನೋಡ್ತಿರ್ಬೋದು ನೀವು, ಎಲ್ಲಿ ನೋಡಿದ್ರು photos, videos, photos, videos, selfies ಆ ಥರನೇ ಇರುತ್ತೆ. ಅದಕ್ಕೆ ಅಲ್ಲಿ ವೇಣುಗೋಪಾಲ ಸ್ವಾಮಿ ಟೆಂಪಲಲ್ಲಿ ಇಲ್ದಿದ್ದಿದೆ ಏನೋ ಒಂಥರ ಒಳ್ಳೇದಂತ ಅನಿಸುತ್ತೆ. ಏಕೆಂದರೆ ತುಂಬ ಜನ ಹಾಗೆ ಮಾಡ್ಕೊಂಡು ನಿಂತ್ಕೊಂಡು ಹೋಗಲ್ಲ ಮಾಡಲ್ಲ ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಇಲ್ಲಿ ದುಡ್ಡು ತೊಗೋತಾರಲ್ವ, ಬಿಡ್ತಾರೆ. ಅದಾದಮೇಲೆ ಸ್ಟಾರ್ಟಿಂಗಿಂದ ಯಾರ್ಯಾರು ಇಲ್ಲಿ ಇದ್ದರು, ರಾಜ ರಾಣಿಯಂದಿರು ಆಳ್ತಾಯಿದ್ರು, ಅರಸರುಗಳು, ಅದನ್ನೆಲ್ಲ ಒಂದೊಂದು ಫೋಟೋ ಮಾಡಿ ಇಯರ್ನ ಹಾಕಿದ್ದಾರೆ. ಇಯರ್ ನನಗೆ ಅಷ್ಟು ಗೊತ್ತಿಲ್ಲ, because ಅಲ್ಲಿ ನಿಯರಾಗಿ ತೊಗೊಳಕ್ಕೂ ಆಗ್ತಿರ್ಲಿಲ್ಲ. ಸೊ ಅದನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಒಂದು ರೂಮಲ್ಲಿ ಅಂತೇಳಿ ಇದು ಮಾಡಿರ್ತಾರೆ ನೋಡಿ. ರಾಜವಂಶಸ್ಥರ ಭಾವಚಿತ್ರಗಳು. ಇವರು ಅಷ್ಟೇ ಲೇಡಿ ಫಸ್ಟ್ ಇದ್ದವರು, ಅವ್ರ ಹೆಸರು ಕೆಂಪನಂಜಮ್ಮನವರು ಅಂತಲೂ ಏನೋ ಇದೆ. ಸೊ ನೋಡಿ ಹಳೆ ಕಾಲದ ಡ್ರೆಸ್ಗಳೆಲ್ಲ ಇವಾಗ ಒಂಥರ ಏನೋ ನ್ಯೂ ಫ್ಯಾಷನ್ ಆದಂಗೆ ಆಗ್ಬಿಟ್ಟಿದೆ ಈ ಥರ ಡ್ರೆಸ್ಗಳೆಲ್ಲ. ಸೊ ಲೇಡೀಸ್ದು ಅಷ್ಟೇ ಎಲ್ಲ ಫೋಟೋಗಳನ್ನ ಅವ್ರು ಯಾವ್ಯಾವ ಇಯರಲ್ಲಿ ಯಾರ್ಯಾರು ಇದ್ದರು ಅನ್ನೋದನ್ನೆಲ್ಲ ಆ ಸ್ಯಾರಿಗಳೆಲ್ಲ ನೋಡಿ. ಇವಾಗ ಒಂಥರ ಡಿಸೈನ್ ಸ್ಯಾರೀಸ್ಗಳಾದರೆ ಆವಾಗಲೇ ಒಂಥರ ಸ್ಯಾರೀಸು, ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಇತ್ತು. ನಾವು ಇವಾಗ ಅಂತ ಅನ್ಕೋತೀವಿ ಇದು ಎಷ್ಟು ಹಳೆ ಕಾಲದ್ದು ಇವೆಲ್ಲ ಅಂತ ಹೇಳಿದ್ರೆ ಇದು ಮಾಡೋದಕ್ಕೆ ಆಗಲ್ಲ. ಸೊ ತುಂಬ ಚೆನ್ನಾಗಿದೆ ಒಂಥರ, ಬಟ್ ಸುತ್ತಿ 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 ಸುಸ್ತಾಗಿ ಹೋಗ್ಬಿಡುತ್ತೆ ಹೇಳ್ಬೇಕಂದ್ರೆ. ಫಸ್ಟ್ ಟೈಮ್ ನೋಡೋರಿಗೆ ಏನೋ ಒಂಥರ ಫಸ್ಟ್ ಥಿಂಗ್ಸ್ ಅಂತ ಅನಿಸುತ್ತೆ. ಮತ್ತು ಅವ್ರು ಯೂಸ್ ಮಾಡ್ತಿದ್ದಕ್ಕಂಥ ಬೆಳ್ಳಿ ಬಾಕ್ಸ್ಗಳು, ಅಂದರೆ ಮೀನ್ಸ್ ಏನು ಹೇಳ್ತಾರೆ ಇದು, ನಾವೇನು ಸೂಟ್ಕೇಸ್ ಹೇಳ್ತೀವಿ, ಅವರೇನೋ ಬಾಕ್ಸ್ಗಳು ಹೇಳ್ತಾರೆ ಅನಿಸುತ್ತೆ. ಏನು ಹೇಳ್ತಾರೆ ನಂಗೆ ಗೊತ್ತಾಗ್ತಿಲ್ಲ. ಅದನ್ನು ಎಲ್ಲ ಇಟ್ಟಿದ್ದಾರೆ, ಯಾವ್ಯಾವ ಥರ ಯೂಸ್ ಮಾಡ್ತಿದ್ರು, ಏನಕ್ಕೆ ಅನ್ನೋದನ್ನೆಲ್ಲ ಒಂದು ರೂಮ್ಗಳಲ್ಲಿ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ರೂಮ್ಗಳನ್ನು ಮಾಡಿ ಅದನ್ನೆಲ್ಲ ಲಾಕ್ ಮಾಡಿರ್ತಾರೆ. ನಾವು ಔಟ್ಸೈಡಿಂದ ಏನಿದ್ರು ಈ ಥರ ಗಾಜಿರುತ್ತಲ್ಲ ಅದರಲ್ಲಿ ನೋಡ್ಬೋದು ಅಷ್ಟೇ. ಸೊ ಯಾರೂ ಇಲ್ಲದಿದ್ದಾಗ ಏನಾದರೂ ಒಬ್ಬರೋ ಇಬ್ಬರೋ ಹೋಗ್ಬಿಟ್ರೆ ತುಂಬಾ ಭಯ ಆಗುತ್ತೆ, ಯಾವ ಕಡೆ ಹೋದರೆ ಯಾವ ಕಡೆ ಬರೋದು ಅನ್ನೋದೇ ಗೊತ್ತಾಗಲ್ಲ. ಸೊ ನನಗಂತೂ ಈ ಮಾರ್ಬಲ್ಸಲ್ಲಿ ಮಾಡಿರ್ತಕ್ಕಂಥ ಡಿಸೈನ್ ಥರದ್ದು ಏನು ಅದೆಲ್ಲ ಈ ಥರ ಪ್ಲೇಟ್ಗಳಲ್ಲಿ ನಾನು ನೋಡಿರ್ತಿದ್ದೆ. ಸೊ ಇನ್ ಡೀಟೇಲ್ ಕ್ಲಿಯರಾಗಿ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ನೋಡಿದ್ನಲ್ವ, ಸೊ ಒಂಥರ ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು. ಸೊ ತುಂಬ ಖುಷಿ ಅನ್ನಿಸ್ತು ಈ ಸರಿ ಎಲ್ಲ ವಿಡಿಯೋ ಮಾಡ್ಕೊತಿದ್ದೀನಿ ಅಂತ ಹೇಳಿ ಅಷ್ಟೇ.
ನರ್ತಕಿಯರು ಡ್ಯಾನ್ಸ್ ಮಾಡ್ತಿದ್ದಿದ್ದಮ್ಮ.
ಹಾಂ, ಇಲ್ಲ ಮೇಡಮ್.
ಅಲ್ಲಿ ಕುತ್ಕೊಂಡು ರಾಜರು ನೋಡ್ತಿದ್ದಿದ್ದು. ಆಹಾ, ಬಿಟ್ಬಿಡು ರೀಲು ಕಾಣ್ದವ್ರಂತ.
ಅವ್ರಿಗೂ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾವ್ರೇನೋ.
ಸಿಂಹಾಸನ
ಹ್ಞೂ.
ಅಲ್ಲೇ ಅಲ್ಲೇ ನಾನು ಚಿಕ್ಕವನಾಗಿರೋ ಕೂತ್ಕೋತಾ ಇದ್ದೆ.
ಇದು ನಿಂದು ನಂದು, ಅದು ಪುಟಾಣಿದು, ರೇವಂತದು.
ಪುಟಾಣಿದು.
ಸೊ ನಾವು ಸ್ವಲ್ಪ ಜೋಕ್ ಮಾಡಿಕೊಂಡು ನಮ್ಮದು ಆಸನ ಅದು ಇದು ಅಂದ್ಕೊಂಡು ಮಾತಾಡ್ಕೊಂಬರ್ತಿದ್ವಿ. ಕೂತ್ಕೊಳ್ಳೋ ಚೇರ್ಗೆ ಎಲ್ಲ ಯೂಸ್ ಮಾಡ್ತಿರ್ತಕ್ಕಂಥ ಹಳೆ ಕಾಲದ ದಂತಗಳಾಗಿರ್ಬೋದು, ಆ ಥರದ್ದು ದೇವ್ರುಗಳು ಯಾವ್ದ್ಯಾವ್ದು ಇತ್ತು, ಅಲ್ಲಿ ಏನೇನು ಮಾಡ್ತಿದ್ರು ಅನ್ನೋದನ್ನು ಕೂಡ ಎಲ್ಲ ಇದು ಮಾಡಿದ್ದಾರೆ. ಅದಾದಮೇಲೆ ರಿಯಲ್ ಗೋಲ್ಡು ಅಂಬಾರಿ ಅಂತ ಹೇಳ್ತಾರೆ. ನನಗೆ damn sure I don't know really, because ಯಾಕೆಂದರೆ ಹಿಂಗೆ ಪಬ್ಲಿಕ್ ಪ್ಲೇಸಲ್ಲಿ ಇಡಲ್ಲ ಅಂತ ಅನಿಸುತ್ತೆ. ಬಟ್ ನೋಡಿದ್ರೆ ಅಲ್ಲಿ ಹೇಳ್ತಿದ್ದಿದ್ದ ಪ್ರಕಾರ, ಎಲ್ಲರೂ ಹೇಳ್ತಿದ್ರು, ನಮ್ಮ ಮನೆಯವರು ಹೇಳ್ತಿದ್ದಿದ್ದ ಪ್ರಕಾರ ಇದು ಚಿನ್ನದನ್ನೇ ಅಂಬಾರಿ ಪಲ್ಲಕ್ಕಿ. ಅಂಬಾರಿ ಎಲ್ಲ ತೊಗೊಂಡು ಹೋಗ್ತಾರಲ್ಲ, ವರ್ಷಕ್ಕೆ ಒಂದ್ಸರಿ ಆಚೆ ತೆಗೆದು ಅದೇ ಆನೆಗಳೆಲ್ಲ ಎತ್ಕೊಂಡು ಹೋಗುತ್ತಲ್ಲ ಪಲ್ಲಕ್ಕಿ, ಅದೇ ಅಂತ ಹೇಳ್ತಿದ್ರು. ನನಗೆ damn sure I don't know ಇದು ಗೋಲ್ಡು ಅಥವಾ ಏನಾದರೂ ಸಿಂಪಲಾಗಿ ಮಾಡಿಟ್ಟಿರೋದು ಏನೋ ಅಂತೇಳಿ. Because ಇಷ್ಟೊಂದು ಗೋಲ್ಡ್ ಇರೋದನ್ನು ಹಿಂಗೆ ಪಬ್ಲಿಕ್ಕಲ್ಲಿ ಇಡ್ತಾರೆ ಅನ್ನೋದು ಅಷ್ಟು ಗೊತ್ತಿಲ್ಲ ನನಗೆ. ಬಟ್ ಇದ್ದರೂ ಇರಬಹುದು, ಇಲ್ದನೂ ಇರಬಹುದು, ನನಗೆ ಗೊತ್ತಿಲ್ಲ. ಬಟ್ ಪಲ್ಲಕ್ಕಿ ಗೋಲ್ಡ್ನಿಂದ ಅಂತ ಹೇಳಿದ್ರು. ಸೊ ನಾನು ಅದನ್ನೇ ಬಿಲೀವ್ ಮಾಡಿದೆ. ಸೊ ಪೊಲೀಸೆಲ್ಲ ಇರುತ್ತೆ ಅಲ್ಲಿ, ಯಾರಾದರೂ ಗಲಾಟೆ ಮಾಡಿದ್ರೆ ಏನು ಮಾಡಿದ್ರೆ ಎಲ್ಲ ಸೆಕ್ಯೂರಿಟೀಸು ಮತ್ತು ಕ್ಯಾಮ್ರಾಸ್ಗಳಂತೂ ತುಂಬ ಇರುತ್ತೆ. ಆ ಥರ ಯಾವುದು ಇದು ಮಾಡೋಕ್ಕಾಗಲ್ಲ. ಏನು ನವಗ್ರಹ ಮೂವಿಲಿ ಮಾಡಿದ್ರಲ್ಲ ಆ ಥರ ಎಲ್ಲ ಅಂತೂ ಈಸಿಯಾಗಿ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ಅದನ್ನು ಮೂವಿ ಅಂತ ಹೇಳೋದು. ಅದಾದಮೇಲೆ ಕ್ಯಾಮ್ರಾಸ್ಗಳು ಅಲ್ಲ ಮೀನ್ಸ್ ಮಿರರ್ಗಳೆಲ್ಲ ಇತ್ತು. ಅಲ್ಲಿ ಎಲ್ಲ ಫೋಟೋ ತೊಗೊಳ್ಳೋದು ಎಲ್ಲ ತೊಗೊಂಡು ಮಾಡ್ತಾಯಿದ್ರು. ಸೆಲ್ಫಿ ತೊಗೊಳ್ಳೋದು, ಸೆಲ್ಫಿ ಫೋಟೋಸು, ಸೆಲ್ಫಿ ಇಲ್ಲದೆ ಇರೋರೆಲ್ಲ ಬಂದೇ ಬರ್ತಾರೆ.
ಅವಳು ಮಿಸ್ಸಿಂಗ್. ವಿಡಿಯೋ ಮಾಡ್ತೀರ.
ಬ್ರೇಕ್ ಹಿಡಿಲ್ಲ, ಬ್ರೇಕ್ ಹಿಡಿಲ್ಲ. ಹಾಂ.
ಸೊ ದೊಡ್ಡ ದೊಡ್ಡ ಮಿರರ್ಗಳೆಲ್ಲ ಇತ್ತು. ಸೆಲ್ಫಿ ಫೋಟೋಸು ಅದು ಇದು ಅಂತೆಲ್ಲ ತಗೋತಾಯಿದ್ರು. ನಾವು ಹಾಗೆ ತೊಗೊಂಡ್ವಿ. ನೋಡಿ ಇಲ್ಲಿ ಮತ್ತೆ ಒಳಗಡೆ ಬಂದರೆ ಒಳಗಡೆ ಒಂಥರ ಮಾರ್ಬಲ್ಸ್ ಮತ್ತು ಇದ್ರದ್ದೆಲ್ಲ ಚಿತ್ರಗಳ ಮೇಲೆ ಡಿಸೈನ್ ಮಾಡಿರ್ತಕ್ಕಂಥದ್ದು. ಎಷ್ಟು ಶ್ರದ್ಧೆಯಿಂದ ಮಾಡಿರ್ತಾರೆ, ಹೆಂಗೆ ಮಾಡಿರ್ತಾರೆ ಅನ್ನೋದೇ ಒಂದು ಇದಾಗತ್ತಪ್ಪ. ಎಷ್ಟು ಟೈಮ್ ತೊಗೊಂಡಿರ್ಬೋದು ಇದನ್ನು ಕಟ್ಟೋದಕ್ಕೆ ಮಾಡೋದಕ್ಕೆ ಅಂತ. ಸೊ ಅದಾದಮೇಲೆ ಇಲ್ಲೆಲ್ಲ ಮೇಲೆ ರಾಜರುಗಳು ಕೂತ್ಕೊಂಡು ದರ್ಬಾರ್ ಮಾಡ್ತಿದ್ದಿದ್ದು, ಆಚೆ ಎಲ್ಲ ಜನಗಳು ಕೂತ್ಕೊಳ್ತಿದ್ದಿದ್ದು, ಆಮೇಲೆ ನೃತ್ಯ ಮಾಡ್ತಿದ್ದಿದ್ದು, ಏನೇನೆಲ್ಲ ಅಂತ ಹೇಳ್ತಾರೆ. ಏನಾದರೂ ಮೀಟಿಂಗ್ಸ್ ನಡಿಬೇಕಿತ್ತಂದರೆ ಆ ಟೈಮಲ್ಲಿ ಗುಂಪೆಲ್ಲ ಇದು ಮಾಡಿಕೊಂಡು ಇವ್ರುಗಳು ಇಲ್ಲಿ ಕೂತ್ಕೋತಾಯಿದ್ರು, ಆಚೆ ಎಲ್ಲ ಅವ್ರುಗಳು ಕೂತ್ಕೊಂಡು ಮಾತಾಡ್ತಾಯಿದ್ರು. ಹಾಗೆ
ಫೋನ್ ಮಾಡಿ.
ಇಲ್ಲ ಮೇಡಮ್, ನಾವೆಲ್ಲ ಫ್ರೆಂಡ್ಸ್ನೆಲ್ಲ ಹಿಂಗೆ ಇದು ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡು ಮ್ಯಾನ್, ಹಿಂಗನೂ ಒಂಥರ ಡೋರು, ಹಿಂಗನೂ ಒಂಥರ ಡೋರು.
ಹಾಂ,
ಸಿ.
ಜೂಟಾಟ ಆಡ್ತಾ ಇದ್ದಿದ್ದು ನಾವು ಇಲ್ಲಿ ಹಿಂಗೆ.
ಯಾರು?
ನಾನು ಫ್ರೆಂಡ್ಸ್ ಎಲ್ಲ, ನಾನು ದಿನೇಶ ಗುರು.
ಹೌದಾ?
ನಾವು ಕೂಡ ಹೇಳಿರೋ ಕೇಳಿರೋ ಕತೆಗಳನ್ನ ನಾವು ಶೇರ್ ಮಾಡ್ಬೋದೇ ಹೊರತು ಖುದ್ದು ಯಾರು ನೋಡಿರೋದನ್ನು ನಾವು ಹೇಳೋಕ್ಕಾಗಲ್ಲ. ಸೊ ನನಗೆ ಗೊತ್ತಿರೋ ಅಷ್ಟು ನಾನು ಇದು ಮಾಡಿದ್ದೀನಿ. ಇಲ್ಲಿ ಅಂಬಾರಿ ಇದು ಮಾಡ್ತಾರಲ್ಲ ಅದು ಅಂತ ಹೇಳಿದ್ರು, ಯಾರು ಕ್ಲಿಯರಾಗಿ ಹೇಳಿಲ್ಲ. ಸೊ ನಮ್ಮನೆಯವರು ಮುಂದೆ ಹಿಂದೆ ಹಾಕ್ಬಿಟ್ಟಿದ್ವಿ, ನಾನು ಮುಂದೆ ಮುಂದೆ ಹೋಗ್ಬಿಟ್ಟೆ. ಸೊ ಅದಾದಮೇಲೆ ಇದಕ್ಕೆ ಜಂಬೂ ಸವಾರಿ ಮಾಡುವಾಗ ಆನೆಗಳಿಗೆ ಹಾಕ್ತಾರಲ್ವ ಒಡವೆಗಳು, ಅದನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಇದ್ರವರು ಅಲ್ಲಿ ಎಲ್ಲ ಕ್ಲೀನಾಗಿ ಲಾಕ್ ಆ ಥರ ಎಲ್ಲ ಇದು ಮಾಡಿರ್ತಾರೆ. ಆನೆಗಳಿಗೆ ಹಾಕ್ತಕ್ಕಂಥ ಒಡವೆಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಒಡವೆ ಅಂತಲೇ ಹೇಳಿದ್ರು, ನಾವು ಅದನ್ನು ನಂಬಿದ್ದೀನಿ. ಸೊ ಪಿನ್ ಟು ಪಿನ್ ಏನೇನು ಹಾಕ್ತಾರೆ ಅದನ್ನೆಲ್ಲ, ಮೀನ್ಸ್ ಆನೆ ಮುಖವಾಡಕ್ಕಾಗಿರ್ಬೋದು, ಕಟ್ಟೋದಕ್ಕಾಗಿರ್ಬೋದು, ಆ ಥರದನ್ನೆಲ್ಲ ಕೂಡ ಇಲ್ಲಿ ಇಟ್ಬಿಟ್ಟು ಅದಕ್ಕೆ ಒಂದು ಲಾಕ್ ಥರ ಮಾಡಿರ್ತಾರೆ. ಸೊ ಬೇಕಾದಾಗ ಓಪನ್ ಮಾಡಿಕೊಂಡು ತೊಗೊಂಡು ಹಾಕೋತಾರೆ ಅನಿಸುತ್ತೆ. ಇದನ್ನೆಲ್ಲ ಅಷ್ಟೇ. ಸೊ ಅದಾದಮೇಲೆ ಇಲ್ಲೆಲ್ಲ ಬಂದು ಕೂತ್ಕೊಂಡಿದ್ರು. ಟೈಮ್ ಇನ್ನೂ ಇತ್ತು, ಎಲ್ಲಿಗೂ ಹೋಗೋಕ್ಕಾಗಲ್ಲ. ಝೂಗೆಲ್ಲ ಹೋಗೋಕ್ಕೆ ಅಂದರೆ ಟೈಮಿಂಗ್ಸ್ ಪ್ರಕಾರ ಇತ್ತಲ್ವ, ಝೂಗೆ ಹೋಗೋಕ್ಕಾಗಲ್ಲ. ಚಾಮುಂಡಿ ಬೆಟ್ಟಕ್ಕೆ ಮತ್ತು ಮಹದೇಶ್ವರ ಪ್ಲ್ಯಾನ್ ಇದ್ದಿದ್ದು, ಬಟ್ ಇಲ್ಲೇ ಹೋಗೋದು ಲೇಟಾಗಿತ್ಕೋ ಇಲ್ಲ ಏನಕ್ಕೋ ಗೊತ್ತಿಲ್ಲ.
ಅಂತ
ಇಲ್ಲ ಕಾರ್ತಿಕ ಇದಿದೆಯಲ್ವ, ಸೊ ರಶ್ ಆಗಿರುತ್ತೆ ಬೇಡ ಅಂತ ಹೇಳಿಬಿಟ್ಟು ಪ್ಲ್ಯಾನೆಲ್ಲ ಚೇಂಜ್ ಮಾಡಿ ಈ ಥರ ಅದೇ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು ಮತ್ತು ಪ್ಯಾಲೇಸು ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು, ಮತ್ತು ಪ್ಯಾಲೇಸ್ ಹತ್ರನೇ exhibition ಹಾಕಿದ್ದಾರೆ. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಹೋಗೋಣ ಅಂತೇಳಿ ಇದು ಮಾಡ್ತಾಯಿದ್ವಿ. ಅಲ್ಲಿ ಆಚೆ ಬಂದಿದ್ವಲ್ಲ, ಆಚೆ ಎಲ್ಲ ಸ್ವಲ್ಪ ವೀಡಿಯೋಸ್ಗಳನ್ನ ತೊಗೊಂಡ್ವಿ, ಇನ್ಸ್ಟಾಗ್ರಾಮ್ಗೆ ಹಾಕೋದಕ್ಕೆ, ಶಾರ್ಟ್ಸ್ಗೆ ಹಾಕೋದಕ್ಕೆ, ಆ ಥರದಕ್ಕೆಲ್ಲ. ಸೊ ಆಮೇಲೆ ನಮ್ಮ ಮನೆಯವ್ರ ಜೊತೆ ಜೋಕ್ ಮಾಡ್ತಿದ್ದೀನಿ ನೋಡಿ.
ನೋಡ, ಇದೇ ನಮ್ಮ ಮನೆ. ನಾನು ಬರ್ಕೊಡ್ತಿದ್ದೀನಿ ನಿಮಗೆ.
ಹ್ಞೂ ಹ್ಞೂ
ಎಷ್ಟು ದಿನ ಬೇಕು ಅಷ್ಟು ದಿನ ಇಟ್ಕೊಂಬಿಟ್ಟು ವಾಪಸ್ ಕೊಟ್ಬಿಡಿ, ಆಯಿತಾ?
ಆಯ್ತನಾ?
ತೆಗಿಬೇಕೇನ ಒಂದು?
ಯವ್ವ ಯವ್ವ ಅಲೋ ನೋಡಿ.
ನಾನು ಹಣೆ ಬಟ್ಟೆ ಬಿದ್ದೋಯ್ತು, ಬ್ಯಾಗಲ್ಲಿ ಐತೆ.
ಬಬ್ಲಿ ಎಲ್ಲ ಮುಗೀತು, ಹೋಗೋದೇನಾ?
ಮೈಸೂರು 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 ಮೈಸೂರು.
ಹೆಂಗ್ ಬಂದ್ರೆ ಕಾಣಿಸ್ತಿಲ್ಲ. ಹೋಗೋಣಪ್ಪ ಮನೆಗೆ.
ಚಿನ್ನಿ ಬಾಯ್ ಮಾಡಿ. Bye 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 palace. Friend kiss ಕೊಡು ಒಂದು.
મારો ગાંધી બાપુ.
ಹಾಯ್.
ಮಾನ್ಸಿ ಬಂದಿದ್ದು.
Hi, so nice. What's your name? ಹೆಸ್ರೇನು? ಅರುಣ. ಅಪ್ಪ ನೋಡಿಲ್ಲಿ ಪಾಪ ಗೋದೇರಲ್ಲಿ.
ಸೊ ಮಕ್ಕಳನ್ನ ನೋಡಿ ಹೆಂಗೆಲ್ಲ ಮಾಡಿ ಇದು ಮಾಡಿರ್ತಾರೆ ಅವರ ಪಾಪ ಅವ್ರ ಹೊಟ್ಟೆ ಪಾಡು. ಸರಿ ಅಂತ ಹೇಳ್ಬಿಟ್ಟು ಅವಳನ್ನು ಕರ್ಕೊಂಡೋದ್ರಲ್ಲಿ ಅತ್ಲು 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 ತುಂಬಾ ಭಯ ಬಿದ್ದು ಹೋಗ್ಬಿಟ್ಲು. ಅದು ಏನು ಅಂತ ಹೇಳಿ ಸರಿ ಅವ್ರ ಜೊತೆ ಒಂದು ಫೋಟೋನು ತೊಗೊಳಕ್ಕಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಅಲ್ಲೇ ಬರ್ತಾ ಡೌನ್ಗೆ ಕಾರ್ ಪಾರ್ಕ್ ಮಾಡಿಬಿಟ್ಟು ಎಕ್ಸಿಬಿಷನ್ಗೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಎಕ್ಸಿಬಿಷನ್ಗೆ ಬಂದ್ವಿ. ಸೊ exhibition ಅಂದರೆ ಎಲ್ಲ ನೋಡೇ ನೋಡಿರ್ತಾರೆ, ಬಟ್ ಇವತ್ತು ವೀಡಿಯೋನೇ ತೊಗೊಳಕ್ಕಾಗಲಿಲ್ಲ ಒಳಗಡೆ ಅಷ್ಟು ಕ್ಲಿಯರಾಗಿ, because ಅಷ್ಟು ಜನ. ಒಂದೊಂದು ಸರಿ ಏನು ಗೊತ್ತಾ, ಸಂಡೇ ಅಲ್ಲದೆ ನಾರ್ಮಲ್ ಡೇಸ್ ಇದ್ದಾಗ ಹೆಂಗೋ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ರೆ ಸ್ವಲ್ಪ ವೀಡಿಯೋ ಸಿಗುತ್ತೆ. ಇಲ್ಲಿ ಆಲ್ರೆಡಿ ನಾವು ಹೋಗೋಷ್ಟ್ರೊಳಗೆ 5:30 to 6 ಆಗಿತ್ತು. ಬಟ್ ತುಂಬಾ ಜನ ಅಂದರೆ ಒಳಗಡೆ ಹೋದ್ಮೇಲೆ ಗೊತ್ತಾಗಿದೆ ಇಷ್ಟೊಂದು ಜನ ಇರ್ತಾರೆ ಅಂಥೇಳಿ. ಸೊ ಅಲ್ಲೆಲ್ಲ ಫ್ಲವರ್ ಇದರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೇನು 35 ಮಕ್ಕಳಿಗೇನೋ 25 10 ಇಯರ್ಸ್ ಒಳಗಡೆ ಅವ್ರಿಗೆ, ಮಿಕ್ಕಿದ ಅಡಲ್ಟ್ಸ್ಗೆಲ್ಲ.
ಎತ್ಕೊಂಡಿರ್ತೀನಿ ಎಲ್ಲ ತಗೋ.
ಹೇಳಿಸ್ತಿದ್ದೀನಿ, ಎದ್ದೇಳ್ತಿಲ್ಲ. ಅಮ್ಮ ಹೇಳಿ, ಅಲ್ಲಿ ನೋಡಿ, ಅಲ್ಲಿ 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 ಅಲ್ಲಿ.
ಸೊ ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ರು, ಹಂಗೇನೆ ಕೇಳಿಸ್ಕೊಳ್ಳೋಕ್ಕೆ, ಅಂದರೆ ಸಾಂಗ್ಸ್ ಬಂದರೆ ಇದಾಗುತ್ತಲ್ವ, ಸೊ ಹಂಗೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾಡಿದರು, ಲೈಟಿಂಗ್ಸ್ ಎಲ್ಲ ಹಾಕಿ. ತುಂಬ ಜನನೂ ಕೂಡ ಇದ್ದರು. ಆ್ಯಕ್ಚುಲಿ ನಾವು ಮಾಡಿದ್ದು ಇಲ್ಲಿ ಸುಮ್ಮನೆ ಸುತ್ಕೊಂಡು ಹೋಗೋಕ್ಕೆ ಬಂದ್ವಿ ಅಷ್ಟೇ. ಏನು ಆಟ ಆಡೋದಕ್ಕೆಲ್ಲ ಹೋಗ್ಬೇಕಂದ್ರೆ ಇನ್ನೂ 1 ಕಿಲೋಮೀಟರ್ ಹೋಗಬೇಕಿತ್ತಂತೆ. ಸೊ ನಾವು ಆಲ್ರೆಡಿ ಟಯರ್ಡ್ ಆಗ್ಬಿಟ್ಟಿದ್ವು, ಹೋಗ್ಬೇಕು ಬೇಡ. ನಾನಂದೆ ನಾನು ಆಚೆ ಇರ್ತೀನಿ, ಹೋಗ್ಬಿಟ್ಟು ಬನ್ನಿ ಎಲ್ಲರೂ ಅಂತ. ಸೊ ಇಲ್ಲ ಇಲ್ಲ ಹೋಗೋಣ ಒಟ್ಟಿಗೆ ಎಲ್ಲರೂ ಅಂತೇಳಿ ಹೋಗ್ತಾಯಿದ್ವಿ. ಅವಳು ಬೇರೆ ಮಲ್ಕೊಂಡ್ಬಿಟ್ಟಿದ್ಲು. ಸೊ ಮಲ್ಕೊಂಡಾಗ ಎತ್ಕೊಂಡು ಹೋಗೋದು ತುಂಬ ಕಷ್ಟ ಅಲ್ವಾ, ಎದ್ದಾಗ ಏನಾದರೂ ಮಾಡಿಬಿಡ್ಬೋದು. ಬಟ್ ಅವಳು ಮಲ್ಕೊಂಡಿದ್ಲು ಪಾಪ. ಅವ್ರ ಅಪ್ಪನೂ ಸ್ವಲ್ಪ ಹೊತ್ತು ಕ್ಯಾರಿ ಮಾಡಿದ್ರು ಅವಳನ್ನ. ಆಮೇಲೆ ನಾವು ಕೂಡ ಆಮೇಲೆ
ಚೆನ್ನಾಗಿದೆ ನೋಡಿ, ಇಲ್ಲಿ ಸಾಫ್ಟ್ ಇದೆ. ಎಷ್ಟು ಹೇಳಿ ಇದು? 100
ಮೇಡಮ್ ಇನ್ನು 150 ಹೇಳಿದ್ನಲ್ಲ.
100 ಒಂದ್ಸರಿ 150.
ತಗೊಳ್ಳೋದೇ ತಗೊಳ್ಳ.
ಹಿಂದೆ ಇರೋದು ಎಷ್ಟು ಈ ಥರದ ಸೈಜು?
ಏನ್ ಸ್ಪೆಷಲ್ ಅಂತೇನಿಲ್ವಾ?
ಹಾಂ, ಅಲ್ಲ ಇದು ಇದು
ಈ ಸೈಜ್ 200 ಅದು.
ಎಲ್ಲ 150 ಹೇಳಿದ್ರು.
ಅಲ್ಲ, ಇದು 100 ಅಂತ ಹೇಳಿದವರು. ಇದು 100 ಅಲ್ವಾ ನೀವು ಹೇಳಿದ್ದು? ನಾನು ಇದನ್ನ ಕೇಳಿದ್ದು. ಬೇಡ ಬಾ, ಎಲ್ಲ ನೋಡಿದೆ.
ಇಲ್ಲ ಫುಲ್ ತಪ್ಪಿಸ್ಕೊಂಡ್ರೆ ಕಷ್ಟ. ನಮ್ ಜೊತೆ ಇಲ್ಲ, ಅಲ್ಲಿ ಆಮೇಲೆ ಹೋಗೋಣ.
ಇದೆಷ್ಟಿದು? ಹಾಂ, 50.
ಎಲ್ಲರೂ ಕೂಡ ಅಲ್ಲಿ ಇಲ್ಲಿ ಮಿಸ್ ಆಗ್ತಿದ್ರು. ಸೊ ಅವ್ರು ಆಮೇಲೆ ಮತ್ತೆ ಆ ಸರ್ಕಸ್ ಕಡೆ ಮಾಡ್ತಾರಲ್ಲ ಅಲ್ಲಿಗೆ ಹೋಗಿದ್ರು. ಸೊ ನಾವು ಹಿಂದೆನೇ ಇದ್ಕೊಂಡು ಆಮೇಲೆ ಇಲ್ಲಿ ಲೈಟಿಂಗ್ಸ್ ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಅಂದರೆ ಇದಕ್ಕೆ ನೈಟ್ ಇದ್ದಿದ್ರಿಂದನೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಮೊಬೈಲ್ಗೆ ಅಷ್ಟು ಇದಾಗ್ತಿರ್ಲಿಲ್ಲ. ಲೈಟಿಂಗ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲೂ ಅಲ್ದು ಸಾಕಾಗಿ ಅಲ್ಲಿಗೆ ಬೇರೆ ಹೋಗ್ಬೇಕಲ್ಲಪ್ಪ, ಎಲ್ಲಿ ಕೂತ್ಕೊಳ್ಳೋದಪ್ಪ ಅಂತ ಯೋಚನೆ ಮಾಡ್ಕೊಂಡು ಹಿಂಗೆ ಕೂತಿದ್ದಾಗ ಕೂತ್ಕೊಳ್ಳೋಕ್ಕೆ ಒಂದು ಜಾಗ ಮಾಡಿದ್ದಾರೆ. ಆ್ಯಕ್ಚುಲಿ ಜಾಗ ಇದೆ ಅನ್ಸುತ್ತೆ ಅದು ಮುಂಚೆನೇ.
ಜಾಗ ಮಾಡಿದರು, ಅಲ್ಲಿ ಜನಗಳು ಕೂತ್ಕೊಂಡಿದ್ರು. ಸರಿ ಅಂತ ಹೇಳ್ಬಿಟ್ಟು ಫೌಂಟೇನ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಅವಳಿಗೆ ಇಷ್ಟ ಆಗಿತ್ತು ಅನಿಸುತ್ತೆ, ಅದನ್ನೆಲ್ಲ ನೋಡ್ತಾಯಿದ್ಲು. ಅವ್ರುಗಳ್ದೆಲ್ಲ ಫೋಟೋ ತೊಗೊಳ್ಳೋಣ ಅಂತೇಳಿ ಹಂಗೆ ತೊಗೋತಾ ಇದ್ದೆ. ಅವಳು ನಿದ್ದೆ ಮಾಡಿ ಎದ್ಬಿಟ್ಲು. ಆಚೆ ಬಂದ ತಕ್ಷಣ ಅಂದರೆ ಒಳಗಡೆ ಹೋಗಿ ಕೂತ್ಕೊಳ್ಳೋಕೆ ಈ ಥರ ಪ್ಲೇಸಸ್ ಇದೆ, ಜನಗಳು ಹೋಗಿ ಕೂತ್ಕೊಂಡು ಮಾಡೋದೆಲ್ಲ ಮಾಡ್ತಾರೆ. ಸೊ ನೋಡಿ, ಎಲ್ಲರೂ ಫೋಟೋಸ್ ವೀಡಿಯೋಸ್ ಫೋಟೋಸ್ ವೀಡಿಯೋಸ್ ನಮ್ಮ ಥರನೇ ಅಲ್ವಾ ಎಲ್ಲರೂ, ಅವ್ರುಗಳಿಗೂ ಒಂದು ಮೆಮೊರಿ ಅಂತ ಇರುತ್ತಲ್ವ. ಸೊ ಇನ್ನೂ ತುಂಬ ದೂರ ಹೋದರೆ ಸರ್ಕಸ್ ಎಲ್ಲ ಮಾಡ್ತಾರಲ್ಲ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಹೆಚ್ಚು ಕಮ್ಮಿ ಇಲ್ಲಿಂದ 1-1.5 ಕಿಲೋಮೀಟರ್ ಇತ್ತು. ಸೊ ನನಗನ್ನಿಸ್ತು ನನಗೆ ಆಗಲ್ಲಪ್ಪ, ಒಳಗೋದ್ರೂ ಬೇಗ ಬರೋದಕ್ಕೂ ಆಗಲ್ಲ. ಅದು ಒಂದು ರೌಂಡ್ ಅನ್ನೋದಿರುತ್ತೆ, ಹಿಂಗೆ ಹೋಗಿ ಹಿಂಗೆ ಸುತ್ತಕೊಂಡೇ ಬರಬೇಕು, ಅರ್ಧಂಬರ್ಧಕ್ಕೆ ಬರೋಕ್ಕಾಗಲ್ಲ, ನೀವು ಹೋಗಂಗಿದ್ರೆ ಹೋಗಿ ಅಂತ ಅವ್ರಿಗೆ ಹೇಳ್ದೆ. ಇಲ್ಲ ಅವರು ಹೇಳಿದ್ರು, ಇಲ್ಲ ನಾವು ಹೋಗೋಕ್ಕಾಗ್ತಿಲ್ಲ, ಇನ್ನೂ 1 ಕಿಲೋಮೀಟರ್ ಹೋಗ್ಬೇಕಂತೆ, ವಾಪಸ್ ಹೋಗೋಣ ಅಂತೇಳಿ. ಸರಿ ಅಂತೇಳ್ಬಿಟ್ಟು ಇಲ್ಲಿ ಏನು ಗೊತ್ತಾ, ಅಲ್ಲಲ್ಲೇ ಇದ್ಕೊಂಡು ಒಂದು ಈವ್ನಿಂಗ್ ಹೋಗಿ ಬರೋದಕ್ಕಷ್ಟೇ ಚೆಂದ. ಇದೇನೋ ಒಂಥರ ಅರಮನೆ ಥರನೇ ಒಂದು ಚಿಕ್ಕದೇನೋ ಕಟ್ಟಿದ್ರು, ತುಂಬ ಚೆನ್ನಾಗಿತ್ತು ಏನೋ ಒಂಥರ ನೋಡೋದಕ್ಕೆ. ಸೊ ಎಲ್ಲ ಹೋಗಿ ಒಂದು ಖಾಲಿ ಇತ್ತು ಮುಂದೆ ಬಂದು ಇದೊಂದು ಸೀಟಲ್ಲಿ ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದ್ವಿ. ಸಾಕಾಗೋಯ್ತು, ನಡೆದು ನಡೆದು ಸುಸ್ತಾಗಿ ಹೋಗ್ತಿದೆ ಅಂತ ನಮ್ಮ ಮನೆಯವರು. ನನಗೂ ಕೂಡ ಆಗ್ತಿಲ್ಲ, ನನಗೂ ಕೂಡ ಆಗ್ತಿಲ್ಲ, ಆದರೂ ಬಿಡ್ತಿಲ್ಲ ಇವರು. ಇರೋದೊಂದು ಸಂಡೇನೇ ಹಿಂಗೆ ಕರ್ಕೊಂಬಂದು ಅಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ. ನಮ್ಮ ಪಪ್ಪಿ ಎಲ್ಲಿದ್ದೀನಿ ನಾನು, ಫುಲ್ ಡೇ ಸುತ್ತುತ್ತಿದ್ದೀನಲ್ಲ ಅಂತೇಳಿ ಮಾತಾಡಿ ನೋಡ್ತಿದ್ದಾಳೆ. ಸೊ ಇಲ್ಲಿ ಫ್ಲವರ್ಸು ರೆಡಿ ಅಂದರೆ ರೆಡಿಮೇಡ್ ಪ್ಲಾಸ್ಟಿಕ್ ಫ್ಲವರ್ಸಿಂದ ಮಾಡಿರ್ತಿದ್ದು, ತುಂಬ ಚೆನ್ನಾಗಿತ್ತು. ಒಂಥರ ಬಾತ್ಕೋಳಿ ಥರ ಡಕ್ತು. ಆಚೆನೂ ಅಷ್ಟೇ ಪ್ಲಾಸ್ಟಿಕ್ ಫ್ಲವರಿಂದನೇ ಮಾಡಿದ್ದಿದ್ದು, ಒರ್ಜಿನಲ್ ಅಂದರೆ ಅಷ್ಟು ದಿನ ಇರಲ್ವಲ್ಲ, ಬಿಸಿಲು ಬೇರೆ ಅಷ್ಟಿರುತ್ತೆ. ಸೊ ಅಂಥೇಳಿ ತುಂಬ ಚೆನ್ನಾಗಿತ್ತು. ಮಕ್ಕಳದ್ದು ಎಲ್ಲ ಹಿಂದೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ಇದೇನು ಗೊತ್ತಾ, ಇಲ್ಲಿಲ್ಲೇ ಇಟ್ಕೊಂಡು ಈವ್ನಿಂಗ್ ಟೈಮ್ ಒಂದ್ಸರಿ ಬಂದು ಹೋಗೋಕೆ ಸರಿ, ಎಲ್ಲ ಸುತ್ಕೊಂಡು ಬಂದು ಹೋಗೋಕ್ಕಾಗಲ್ಲ. ಬಿಡು, ನಾನು ಎತ್ಕೋತೀನಿ.
ಸೊ ಎಲ್ಲರೂ ಅವ್ರ ಪಾಡಿಗೆ ಅವ್ರು ಹೋದರು, ಅವರು ಬನ್ನೇರುಘಟ್ಟ ರೋಡ್ ಕಡೆ ಹೋದರು, ನಾವು ಈ ಕಡೆ ಕನಕಪುರ ರೋಡ್ ಕಡೆ ಬಂದ್ವಲ್ಲ ಊಟ ಮಾಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಮತ್ತು ಅವಳಿಗಂತೂ ಏನೂ ಊಟ ಮಾಡ್ತಿದ್ರ ಕಾರಣ ಫೀಡೇ ತೊಗೋಬೇಕಿತ್ತು, ನನಗೂ ಹೊಟ್ಟೆ ಹಸಿತಾ ಇತ್ತು. ಸೊ ಅಂತ ಹೇಳಿಬಿಟ್ಟು ಊಟಕ್ಕೆ ಬಂದಿದ್ದೀವಿ ಇಲ್ಲಿ. ಇವಳಂತೂ ಇಲ್ಲಾಂದರೆ ಸುಮ್ಮನೆ ಇರಲ್ಲ, ಏನಾರು ಕಿತಾಪತಿ ತೀಟೆ ಮಾಡ್ತಾನೆ ಇರ್ತಾಳೆ. ಅವಳು ಏನಾದ್ರು ಕೂತ್ಕೊಂಡು ಇದ್ದಿರ್ತಿದೆ ಅಂತ ಅನ್ನೋದೇ ಆಗೋಗ್ಬಿಡುತ್ತೆ.
ಏನೇ ಮಾಡ್ತಿದ್ಯಾ ಕಳ್ಳಿ ಕಳ್ಳಿ ಕಳ್ಳಿ, ಏ ಕಳ್ಳಿ ಕಳ್ಳಿ, ಆಗ್ಬಿಟ್ಟಿದ್ಯಾ?
ಹಿಂಗೆ ಸೈಲೆಂಟಾಗಿ ಏನಾದ್ರು ಹಿಂಗೆ ಒಂದು ಕಡೆ ಲುಕ್ ಕೊಟ್ಕೊಂಡು ಏನೋ ಒಂಥರ ನೋಡ್ತಿದ್ದಾಳೆ ಅಂದರೆ ಅವಳು ಕೋಟಿ ಕೊಡೋ ಎಕ್ಸ್ಪ್ರೆಷನ್ ಅಂತೇಳಿ. ಸೊ ನಾನು ಅದಕ್ಕೆ ಅವಾಗ ಅದನ್ನೇ ಹೇಳ್ತಾ ಇದ್ದೆ.
ಪೋಟಿ ಮಾಡ್ತಿದ್ಯಾ?
ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಪೋಟಿ ಮಾಡ್ತಿದ್ಯಾ?
ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ.
ಹಾಂ, ಪೋಟಿ ಮಾಡ್ತಿದ್ಯಾ?
ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching my videos. Love you all. Bye.